30,000 ತನಕ ಅದೇನು ಪೇಮೆಂಟ್ ಆಗಬೇಕಾಗಿತ್ತು. ಯಾರಾದರೂ ತಗೊಳ್ದೇ ಇದ್ರೆ ಅವ್ರಿಗೊಂದ್ಸಾರಿ ಮನವರಿಕೆ ಮಾಡ್ರಿ. ನೋಡಿ, ಇಲ್ಲ ನೆಕ್ಸ್ಟ್ ಇಯರ್ ಈಗ ಲಾಕ್ ಆಗುತ್ತೆ, ಆದಷ್ಟು ಬೇಗ ಮನೆಗಳ ಕೆಲಸ ಮಾಡಿ ಬೇಗ ಪೇಮೆಂಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಅಂಗನವಾಡಿ ಕಾರ್ಯಕರ್ತರು, ಆಶಾವರು ಮತ್ತು ನಮ್ಮ ಎಲೆಕ್ಟೆಡ್ ಬಾಡಿ, ಆಮೇಲೆ ಆಸಕ್ತಿ ಇರೋಂಥ ಯುವಕರು ಮುಂದಿನ ದಿನಗಳಲ್ಲಿ ಎಲ್ಲ ಅವ್ರಿಗೊಂದು ಸ್ವಲ್ಪ ಮಾಹಿತಿ ಕೊಡಿ, ಅವ್ರು ಸ್ವಲ್ಪ ಅವೇರ್ನೆಸ್ ಆಗಿ ತಗೊಳ್ಳಿ. ಹಾಂ, ನೆಕ್ಸ್ಟ್ ಸರ್.
ಆಮೇಲೆ ಇನ್ನೊಂದು ಹೊಸದೊಂದು ಆಡಾಗಿದೆ, ಏನು ಶೆಡ್ ಬೇಕಂತ ಯಾರಾದರೂ ಕೇಳಿದ್ರೆ ಅವ್ರಿಗೆ, ಯಾಕಂದ್ರೆ ಈಗ ಎಲ್ರಿಗೂ ಸಾಮಾನ್ಯವಾಗಿ ಎಲ್ರಿಗೂ 52,000 ಆಗಿದೆ.
ಹಾಂ, ಹೇಳಿ. ಹ್ಞೂ ಹ್ಞೂ
ಮೊದಲು ಜನರಲ್ಗೆ ಒಂದು ರೇಟ್ ಇತ್ತು, ಮತ್ತೆ ಏನು ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಒಂದು ರೇಟ್ ಇತ್ತು 43,000. ಈಗ ಎಲ್ರಿಗೂ ಹಸು ಶೆಡ್ಡು ಕುರಿ ಶೆಡ್ ಬೇಕಂತ ಹೇಳಿದ್ರೆ, ಹಸು ಶೆಡ್ಡು ಕುರಿ ಶೆಡ್ ಬೇಕಂದ್ರೆ ಫಸ್ಟ್ ನೀವು ಒಂದು ನಿಮಿಷ
ಯಾವುದು ಹಸು ಶೆಡ್ಡು ಕುರಿ ಶೆಡ್ಡಾ? ಹಾಂ.
Madam phone.
ಸಂಬಂಧಪಟ್ಟಂತಹ ದಾಖಲಾತಿಗಳು, ಶೆಡ್ ಕಟ್ಕೊಂಡಂತ ದಾಖಲಾತಿಗಳು ಇರಬೇಕು. ಅದಕ್ಕೆ ಪೂರಕವಾಗಿ ಶೆಡ್ ಮಾಡೋಕ್ ಮುಂಚೆ, ಯಾಕಂದ್ರೆ ಇದು ಸುಮಾರು 7,000 ಮಾತ್ರ NMR ಬರುತ್ತೆ, ನಿಮ್ಗೆ ಉಳಿದಂತೆ ಎಲ್ಲ ಸಪ್ಲೈ ಬಿಲ್ ಬರೋದ್ರಿಂದ ನೀವು ಹುಲ್ಲನ್ನು ಹಾಕೋಬೇಕು. ಏನೋ ಹುಲ್ಲು ಹಾಕೋಣಕ್ಕೆ ಕೂಡ ದುಡ್ಡಿದೆ, ಸೀಮೆ ಹುಲ್ಲು ಬೆಳೆಸ್ಕೊಳೋದು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಅದು ಅಡಿಷನಲ್ ಪ್ಲಾನ್ ಕೂಡ ಪ್ರಾವಿಷನ್ ಇದೆ. ಸೀಮೆ ಹುಲ್ಲು ಹಾಕೊಬೇಕು. ಮತ್ತೆ ಬದುಗಳು ನಿರ್ಮಾಣ ಮಾಡಿಲ್ಲ ಅಂದ್ರೆ ಬದುಗಳು ನಿರ್ಮಾಣ ಮಾಡ್ಕೊಂಡು ನೆಕ್ಸ್ಟ್ ಶೆಡ್ ಮಾಡ್ಬೇಕು. ಯಾಕಂದ್ರೆ NMR level ಜಾಸ್ತಿ ಆಗೋದು ಆದ್ರೆ ಸಪ್ಲೈ ಬಿಲ್ ಬೀಡ್ ಆಗುತ್ತೆ ಅಂತ ಒಂದು ಸರ್ಕಾರ ಒಂದು ಗೈಡ್ಲೈನ್ಸ್ ಮಾಡಿದ್ದಾರೆ. ಮತ್ತೆ ಎಲ್ರಿಗೂ ಒಂದೇ ಲೆವೆಲ್ ಆಗಿರೋದ್ರಿಂದ ಆ ಹುಲ್ಲು ಅಂದ್ರೆ ಸೀಮೆ ಹುಲ್ಲು ಬೆಳೆಸ್ಕೊಳ್ಳೋಕೆ ಪ್ರಾವಿಷನ್ ಇದೆ. ದಯವಿಟ್ಟು ಆ ಥರ ಅವಶ್ಯಕತೆ ಇರ್ತಕ್ಕಂಥವ್ರು ಶೆಡ್ ಕಟ್ಕೊಬೇಕಾದ್ರೆ ಸೀಮೆ ಹುಲ್ಲು ಮತ್ತೆ ಬದುಗಳು ನಿರ್ಮಾಣ ಮಾಡ್ಕೊಂಡು ಮತ್ತೆ ಇದನ್ನ ಶೆಡ್ ಕಟ್ಕೊಳಕ್ಕೆ ಒಂದು ಅವಕಾಶ ಇದೆ, ಅದನ್ನ ಬಳಸ್ಕೊಳ್ಳಿ. ಯಾಕಂದ್ರೆ ಸಾರ್ವಜನಿಕವಾಗಿ ಮತ್ತೆ ನಮ್ಮ ಈಗಾಗಲೇ ಮೊನ್ನೆ ನಮ್ಮ KDPನಲ್ಲಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಬಂದು ನಮ್ಮ ಕ್ಯಾಲ್ನೂರಿಂದ ಯಾವುದೇ ಪ್ರಪೋಸಲ್ ಕೊಡ್ತಾನೆ ಇಲ್ಲ ಅಂತ ಹೇಳಿದ್ರು. ದಯವಿಟ್ಟು ತೋಟಗಾರಿಕೆ ಬೆಳೆಗಳಿಗೆ ಇಲಾಖೆಯಿಂದ ಸುಮಾರು ಸವಲತ್ತುಗಳಿದ್ದಾವೆ. ಆ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ಕೊಂಡು, ಯಾಕಂದ್ರೆ ನಮ್ಮ ವೇಮಗಲ್ಲೇ ಹತ್ರ ಇದೆ, ಬಳಸ್ಕೊಂಡು ತೋಟಗಾರಿಕೆಯ ಒಂದು ಸದುಪಯೋಗನ NRG ಇದೆ, ಮತ್ತೆ ಆ ಇಲಾಖೆಯ ಸವಲತ್ತುಗಳು ಇದಾವೆ, ಅದನ್ನು ಬಳಸ್ಕೊಬೇಕು. ತದನಂತರ ಈಗಾಗಲೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಯೋಜನೆಗಳು ಸಹಿತ NRG provision ಇದೆ. ಮತ್ತೆ ಹೆಚ್ಚಾಗಿ ನಮ್ಮಲ್ಲಿ ಸಿರಿಕಲ್ಚರ್ ಅನುಕೂಲ ಪಡ್ಕೊಂಡಿದ್ದಾರೆ, ರೇಷ್ಮೆ ಇಲಾಖೆಯಿಂದ ಬರ್ತಕ್ಕಂಥ ಅನುಕೂಲ ಪಡ್ಕೊಂಡಿದ್ದಾರೆ. ಬೇರೆ ಉಳಿದಂತ ಬೇರೆ ಇಲಾಖೆಗಳಿಂದ, ಯಾಕಂದ್ರೆ ತೋಟಗಾರಿಕೆಯವರು ಕ್ಯಾಲನೂರಿಂದ ಒಂದು 2 ಅರ್ಜಿಗಳನ್ನ ಬಂದಿದೆ ಅಂತ ಹೇಳ್ತಾರೆ, ಅದನ್ನು ಬಳಸ್ಕೊಳ್ಳಿ. ಮತ್ತೆ ಈಗಾಗಲೇ ಏನಂದ್ರೆ ನಾವು ಸಾಮಾನ್ಯವಾಗಿ ನಮ್ಮಲ್ಲಿ ಯಾಕಂದ್ರೆ ಈಗ ಸಮುದಾಯ ಕಾಮಗಾರಿಗಳು ಹೆಚ್ಚಿನ ಫೋಕಸ್ ಆಗಿ ಮಾಡ್ತಾ ಇಲ್ಲ. ಕಾರಣ ಅಂದ್ರೆ NNS ಬಂದಾಗಿದ್ದಾದ್ಮೇಲೆ ಕೂಲಿಕಾರರು ಬೆಳಗ್ಗೆ ಮತ್ತೆ ಮಧ್ಯಾಹ್ನ GPS system ಆದ ನಂತರ ಕೂಲಿಕಾರರು ಸ್ವಲ್ಪ ಕಡಿಮೆ ಆಗಿದೆ. ಆ ಒಂದು ಇದರಲ್ಲಿ ಇಂಡಿವಿಜುವಲ್ಗೆ ಹೆಚ್ಚಿನ ಫೋಕಸ್ ಮಾಡ್ತಾರೆ. ಸರ್ಕಾರದಲ್ಲಿ ಸಹಿತ ಇಂಡಿವಿಜುವಲ್ ಕೆಲಸಗಳು ಮಾಡ್ಕೊಳೋದಕ್ಕೆ ಹೆಚ್ಚಿನ ಫೋಕಸ್ ಆಗ್ತದೆ. ಅವರ ಒಂದು ಸ್ವಂತ ಕೆಲಸಗಳು ಮಾಡ್ಕೊಳೋದ್ರಿಂದ ಅದಕ್ಕೆ ಯಾವುದೇ ರೀತಿಯಾದ GPS ಇಲ್ಲ. ವರ್ಕ್ ಮಾಡೋಂಥವ್ರೆ ಬಿಫೋರು, ಡ್ಯೂರಿಂಗು, ಆಫ್ಟರ್ ಫೋಟೋ ಮಾಡ್ಕೊಬೇಕಾಗುತ್ತೆ. ಮತ್ತೆ ಕೆಲಸ ಮಾಡ್ತಕ್ಕಂಥ ಅವ್ರ ಫೋಟೋಸ್ ಇದ್ದು ದಾಖಲಾತಿಗಳು ಕೊಟ್ಟು ಅದನ್ನ ಸಂಬಂಧಪಟ್ಟ ಇಲಾಖೆಗಳಿಂದ ಮಾಡ್ಕೊಬೋದು ಮತ್ತೆ ಗ್ರಾಮ ಪಂಚಾಯತಿಯಿಂದ ಮಾಡ್ಕೊಂತ ಒಂದು ಅನುಕೂಲ ಇದೆ. ಹೆಚ್ಚಾಗಿ ನೀವು ನಮ್ಮ ಕ್ಯಾಲನೂರು ಭಾಗದಲ್ಲಿ ಇಲಾಖಾ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಬಳಸ್ಕೊಳ್ಳಿ. ಈಗಾಗಲೇ ಏನು ನಮ್ಮ ಸಂಬಂಧಪಟ್ಟಂತ ಈಗಾಗಲೇ ಕೆಲವರು ಬಂದಿರಲಿಲ್ಲ. ಆವಾಗಲೇ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನು ಮುಂಚೆ ನಿಮ್ಮ ಈಗಾಗಲೇ ಹಾಸ್ಪಿಟ್ಲಲ್ಲಿ ಜನನ ಆದ್ರೆ ಹಾಸ್ಪಿಟ್ಲಲ್ಲಿ ಜನನ ಸರ್ಟಿಫಿಕೇಟ್ ಕೊಡೋಂಥ ಕೆಲಸ ಇದೆ. ಹಾಸ್ಪಿಟ್ಲಲ್ಲಿ ಮರಣ ಆದ್ರೆ ಹಾಸ್ಪಿಟಲ್ ಕೊಡ್ತಾರೆ. ಉಳಿದಂತೆ ನಮ್ಮ ರೆವಿನ್ಯೂ ಅಧಿಕಾರಿಗಳು ಕೊಡ್ತಾ ಇದ್ರು. ಏನೋ ನಮ್ಮ ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಕಡೆಯಿಂದ ಅವ್ರ ಹತ್ರ ಮಾಹಿತಿ ಪಡ್ಕೊಂಡು ಅವರಿಗೆ ಸರ್ಟಿಫಿಕೇಟ್ ಕೊಡೋಂಥ ಕೆಲಸ ನಮ್ಮ ರೆವಿನ್ಯೂ ಅವರ ಕಡೆಯಿಂದ ಆಗ್ತಾ ಇತ್ತು. ಈಗ ಏನಂದ್ರೆ ನಮಗೆ 21 ಡೇಸ್ ಏನು ಊರಲ್ಲಿ ಗ್ರಾಮದಲ್ಲಿ ಏನಾದರೂ ಅಕಾಲಿಕವಾಗಿ ನಾನು ಸತ್ತ ಅಂತ ಸಂದರ್ಭದಲ್ಲಿ ಅಥವಾ ಒಂದು ಮರಣ ಪ್ರಮಾಣ ಪತ್ರ ದಾಖಲಾತಿ ಮಾಡ್ತಾರೆ.
ದಯವಿಟ್ಟು ಯಾರು ಹೋಗ್ಬಾರ್ದು.
ನಮ್ಮ ಸಂಬಂಧಪಟ್ಟಂತಹ ನಮ್ಮ ವಿತರಣೆ ಮಾಡುವಂತ ಅಧಿಕಾರ ನಮ್ಮ ಕಾರ್ಯದರ್ಶಿಗಳಿಗೆ ಸರ್ಕಾರ ಕೊಟ್ಟಿದೆ. ಅವರು ನಿಮಗೆ ಜನನ ಏನು ಮರಣ ಪ್ರಮಾಣ ಪತ್ರ, ಅದೇ ರೀತಿಯಾಗಿ ಮನೆಯಲ್ಲಿ ಏನಾದರೂ ಸಾಮಾನ್ಯವಾಗಿ ಏನಾದ್ರು ಹೆರಿಗೆ ಆಯ್ತಂದ್ರೆ ಸಾಮಾನ್ಯವಾಗಿ ಸಾಮಾನ್ಯ ಹೆರಿಗೆ ಮನೆಗಳಲ್ಲಿ ಆಗಲ್ಲ ಈಗ. ಆದರೆ ಆದ ಪಕ್ಷದಲ್ಲಿ ಅದನ್ನು ಸಹಿತನು ಜನನ ಪ್ರಮಾಣ ಪತ್ರವನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿತರಣೆ ಆಗುವಂತ ಸಮಸ್ಯೆ ಕೆಲಸ ಇದೆ. ಅದನ್ನೇನಂದ್ರೆ ಜನನ ಆದಂತಹ, ಯಾಕೆ ಈಗಾಗಲೇ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ನಮ್ಮ ಆಶಾ ಕಾರ್ಯಕರ್ತರಿಗೆ, ಈಗಾಗಲೇ ನಮ್ಮ ಸ್ವಸಹಾಯ ಸಂಘದ ಜನಪ್ರತಿನಿಧಿಗಳಿಗೆ ಮತ್ತೆ ಪ್ರತಿನಿಧಿಗಳಿಗೆ ಮತ್ತೆ ನಮ್ಮ ಸ್ವಸಹಾಯ ಸಂಘದ ಇವರಿಗೆ ಟೀಮ್ ಸಹಿತ ನಾನು ಇಂಟಿಮೇಷನ್ ಮಾಡಿದ್ದೀನಿ. ಈಗಾಗಲೇ ನೀವೆಲ್ಲ ಊರ್ನವ್ರು ಬಂದಿರೋದ್ರಿಂದ ಜನನ ಮರಣ ಪ್ರಮಾಣ ಪತ್ರ ಅಂದ್ರೆ ಸಾಮಾನ್ಯವಾಗಿ ಊರಲ್ಲಿ ಹಾಸ್ಪಿಟಲ್ ಅಲ್ಲದೆ ಪಕ್ಷದಲ್ಲಿ ಊರಲ್ಲಿ ಏನಾದರೂ ಈ ಸಾಮಾನ್ಯ ಡೆತ್ ಆಗಿದ್ರೆ ಅವರಿಗೆ ಮರಣ ಪ್ರಮಾಣ ಪತ್ರ ಕೊಡುವಂತ ಜವಾಬ್ದಾರಿ ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತಾರೆ. ಅಂದ್ರೆ ವಿತಿನ್ 21 ಡೇಸ್ ಒಳಗಡೆ ಇಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ್ರೆ ಇಲ್ಲೇ ವಿತರಣೆ ಆಗುತ್ತೆ. ಮತ್ತೆ ಜನನ ಆದ್ರೂ ಜನನ ಸಹಿತ ಸಾಮಾನ್ಯವಾಗಿ ಸಾಂಸ್ಥಿಕ ಅಂದ್ರೆ ಮನೆಯಲ್ಲಿ ಏನಾದರೂ ಜನನ ಆದ ಸಂದರ್ಭದಲ್ಲಿ ಅದನ್ನು ಜನನ ಪ್ರಮಾಣ ಪತ್ರವನ್ನು ಗ್ರಾಮ ಪಂಚಾಯತಿಯಿಂದ ಕೊಡುವಂತ ಕೆಲಸ ಅಂದ್ರೆ 21 ದಿನಗಳ ಒಳಗಡೆ ನಮ್ಮಲ್ಲಿ ಸಲ್ಲಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ, ಅವ್ರು ಕೊಡುವಂತ ಕೆಲಸ ಮಾಡ್ತಾರೆ. ಅದಕ್ಕೆ ಅದನ್ನ ಸದುಪಯೋಗ, ಯಾಕಂದ್ರೆ ಈಗಾಗಲೇ ಎಮ್ಗಲ್ಗೆ ಹೋಗಿ ಬರೋ ಸಮಸ್ಯೆ ಬೇಡ, ನಮ್ಮೂರಿನಲ್ಲೇ ಪಂಚಾಯತ್ ಇರೋದ್ರಿಂದ, ಯಾಕಂದ್ರೆ ಇದು ಒಂದೇ ಊರು. ಯಾಕಂದ್ರೆ ಸಾಮಾನ್ಯವಾಗಿ ನಾನು ಕೋಲಾರ ತಾಲೂಕಿನಲ್ಲಿ, ಕೋಲಾರ ಜಿಲ್ಲೆನಲ್ಲಿ ಒಂದೇ ಊರು ಒಂದೇ ಪಂಚಾಯತಿ ಅಂದ್ರೆ ಕ್ಯಾಲನೂರು. ಅದರಿಂದ ಯಾಕಂದ್ರೆ ಜನ ವೇಮಗಲ್ಗೆ ಹೋಗಿ ಸುಮಾರು ಪಾಪ ವ್ಯಯ ಆಗೋದಕ್ಕೆ ನಾನು ಸುಮಾರು ಒಂದು 2 ಸರಿ 3 ಸರಿ ಹೋಗಿ ಅರ್ಜಿ ಸಲ್ಲಿಸಿ ನೋಟ್ರಿ ಎಲ್ಲ ಮಾಡಿಸ್ಕೊಂಡು ಬಂದು ಕೊಡೋಷ್ಟೊತ್ತಿಗೆ ಪಾಪ ಸುಮಾರು ಆರ್ಥಿಕವಾಗಿ ನಿಮಗೆ ತೊಂದರೆ ಆಗೋದು ಬೇಡ, ಮತ್ತೆ ಓಡಾಟದ ಸಮಸ್ಯೆ ಆಗೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಮಾಡಿದ್ರೆ ದಯವಿಟ್ಟು ಅದನ್ನು ಸದುಪಯೋಗ ನೀವೆಲ್ಲ ಗ್ರಾಮಸ್ಥರು ಪಡ್ಕೊಬೇಕು. ಈಗಾಗಲೇ ನಮ್ಗೆ ತಿಳಿಸಿದ್ರೆ ನಮ್ಮ ಆಶಾ ವರ್ಕರ್ಸು, ಅಂಗನವಾಡಿಯವರಿಗೆ, ನಮ್ಮ ಸ್ವಸಹಾಯ
ಬಿಡಿ ಸರ್, ಅನೌನ್ಸ್ ಮಾಡಿಸಿ, ಅದನ್ನು ಅನೌನ್ಸ್ ಮಾಡಿ, ಪರವಾಗಿಲ್ಲ. ನೆಕ್ಸ್ಟ್ ಪಾಯಿಂಟ್ ಹೋಗಿ ಸರ್.
ನೆಕ್ಸ್ಟ್ ಪಾಯಿಂಟ್ ಏನಾದ್ರು ಇದೆಯಾ? ಆಮೇಲೆ ಈಗ ಜಮಾಬಂದಿ ಸರ್, ಈಗ ಸಾರ್ವಜನಿಕರು ಏನಾದ್ರು ಅರ್ಜಿ ಕೊಡೋದಿದೆಯಾ?
ಇದೂನು ಚರ್ಚೆನೆ ಸರ್, ಇದೂನು ಊರ್ ಚರ್ಚೆನೆ.
ಇದ್ರಿಗೆ
ಅಲ್ಲ,
ನೀವು ನಿಲ್ಸ್ಬಿಟ್ರೆ ಯಾವಾಗ ತಗೊಳ್ಳೋದು?
ಅಲ್ಲಲ್ಲ, ತಗೊಳ್ತಾರೆ, ಅದು ತಗೊಳ್ತಾರೆ, ಇವಾಗ ತಗೊಳ್ತಾರಲ್ಲ.
ಖಾಲಿ ತುಮಾರ ಬಾತ ಸುಳ್ಳೆ ಖಜಾಂತೆ ಕ್ಯಾ ಹಮೆ ಕಳ್ಳ ಕೊಡ್ಸಂತೆ
ನೈ ತಗೊಳ್ತಾರಪ್ಪ, ನೈ ತಗೊಳ್ತಾರ.
ले लो क्या भाव?
ಸರ್. ಅವ್ರಿಗೆ ತೊಂದರೆ ಆಗ್ತಾ ಇದೆ ಸರ್, ಅಂಗಡಿ ಅಡ್ಡ ಇಕ್ಬಿಟ್ಟಲ್ಲಿ.
ಚರಂಡಿ
ನೀವು ಯಾವಾಗ ಯಾವಾಗ
ಏ ಹೇಳಪ್ಪ ಪ್ರಾಬ್ಲಮ್ಮು.
ಯಾರು ಇಲ್ಲಿ ವ್ಯಾಪಾರ ಮಾಡೋದು?
ಇದು ನಾಲ್ಕನೇ ಅರ್ಜಿ ಸರ್ ಇದು.
ಎಲ್ಲಿ ಹೋಟ್ಲ್ ಹೋಟ್ಲನಪ್ಪ, ಹೋಟ್ಲ್ ಹತ್ರನಾ?
ರೋಡ್ ಎಲ್ಲ ಅವ್ರದ್ದೇ ಇರುತ್ತೆ, ರೋಡ್ ಎಲ್ಲ ಅವ್ರದ್ದೇ ಇರುತ್ತೆ. ನಾವೇನು ವ್ಯಾಪಾರ ಮಾಡೋದು?
ಹೋಟ್ಲ ಅಲ್ಲ, ಹೋಟ್ಲ್ ಮುಂದ್ಗಡೆನಾ?
ಗಲೀಜ್ಗೆ ನಿಂತ್ಕೊಳ್ಳೋಕ್ಕಾಗಲ್ಲ ನಾವು. ಹೆಂಗ್ ಸಹಿಸ್ಕೊಂಡು ಇರ್ಬೇಕು ನಾವು?
ಸರ್, ಇದು ನಾಲ್ಕನೇ ಅರ್ಜಿ ಇದು ಕೊಡ್ತಾ ಇರೋದು. ನೀವು ಏನು ಆಕ್ಷನ್ ತಗೊಂತಾ ಇಲ್ಲ.
ಸುಬ್ರಹ್ಮಣ್ಯ ಅವರು
ಬೆಳಿಗ್ಗೆನೂ ಗಲಾಟೆ, ಅವ್ರು ಗಲಾಟೆ ಮಾಡ್ಕೊಂಡು ಕಿತ್ತಾಡ್ಕೊಂಡ್ರೆ ಆಮೇಲೆ ಬರ್ತೀರಿ ನೀವು. ಇಲ್ಲಾಂದ್ರೆ ಅವ್ನೇನಾದ್ರೂ ಅಡ್ಡ ಇಕ್ಕಿದ್ರೆ ಆಮೇಲೆ ಬರ್ತೀರಿ.
ಇವ್ರವ್ರು ಮಾಡ್ಕೊಂಡು ಹೊಡಿಯಕ್ ಬರೋದಾ?
ಅದಕ್ಕೆ ಮುಂಚೆ ಏನು ಸಮಸ್ಯೆ ಕೊಡ್ತಾ ಇಲ್ಲ ನೀವು.
ಓಕೆ, ಆಯ್ತು ಬಿಡಿ.
ಮೇಲೆ ಹೊಡಿಯಕ್ ಬರೋದಾ ನಮ್ಗೆ?
ನಿನ್ನ ಮೇಲೆ ಗಲಾಟೆ ಆಗಿದಾ?
ಜಮ ಬಂದಿಲ್ಲ ಸಿಕ್ಕೊಂಡು.
ಸುಬ್ರಹ್ಮಣ್ಯ
CC camera ಹಾಕಿರೋದಕ್ಕೆ ಇಷ್ಟೆಲ್ಲ ಐತೆ ನಮ್ಮ ತಪ್ಪು, ಇಲ್ಲ ಅಂದ್ರೆ ಅದನ್ನೇ ಸಾಯಲಿಲ್ಲ.
ಓಕೆ, ಆಯ್ತು. ಈಗ ಒಂದು ನಿಮಿಷ ಇರಪ್ಪ ಸರ್.
ಅದೇ ಅದು ಚತ್ತದ ಕರೆಕ್ಟ್.
ಇವ್ರದ್ದು ಅದೇ ಈ ನಮ್ಮ ಕಾವೇರಿ ಫ್ಯಾಕ್ಟ್ರಿ ಪಕ್ಕದಾಗಿರೋಂಥ ಹೋಟ್ಲು ಮತ್ತು
ಏ
ಅದೇ ಚರ್ಚೆ.
ಅದ್ರ ಪಕ್ಕದಲ್ಲಿರೋಂಥದ್ದು ಟ್ರಾಫಿಕ್ ಮಾಡ್ತಾ ಇದೆ.
ಮುಬಾರಕ್ ಬೋಲ್ ಜಾ.
ಆ ವಿಚಾರವಾಗಿ ಯಾವಾಗಲೂ ಇಲ್ಲಿ ಇಶ್ಯೂ ಆಗ್ತಾ ಐತೆ. ಅವ್ರು ಮೊನ್ನೆ ಕೂಡ ನಾನು ಸೆಕ್ರೆಟರಿ ಅವರೆಲ್ಲ ಹೋಗಿ ಸ್ಪಾಟಲ್ಲಿ ಹೇಳ್ಬಿಟ್ಟು ಮತ್ತೆ ಅದು ರಿಪೀಟ್ ಆದರೆ ಅವರು ಜನರಲ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಅವರೆಲ್ಲ ಬೇರೆ ಕಡೆ ಮಾಡ್ಕೊಬೇಕಾಗುತ್ತೆ ಅಷ್ಟೇ.
ಇನ್ನೊಂದು ಕೊಟ್ಟಿಲ್ಲ ಸರ್ ನಾನು.
ಆಮೇಲೆ ಅದು ಮುಂಚಿತವಾಗಿ ಆ ಬಿಲ್ಡಿಂಗ್, ಆ ಪ್ರಾಪರ್ಟಿ ಸಂಬಂಧಪಟ್ಟಿರೋರ್ನ ಒಂದ್ಸಾರಿ ಕರ್ಸ್ಬಿಟ್ಟು, ನೂರು ಅವ್ರ ಪರಿಚಯ, ಅವರು ನೂರು ಮುಖಾಂತರ ಅವ್ರಿಗೆ ಹೇಳ್ಬಿಟ್ಟು ಅವ್ರು ಕರ್ಸ್ಕೊಂಡು ಅವ್ರಿಗೆ ಹೇಳಿ, ಮೇನ್ ಆ ಬಿಲ್ಡಿಂಗ್ ಅವ್ರಿಗೆ ಕೊಟ್ಟಿರೋದು ಅಲ್ಲಿ ತೊಂದರೆ ಆಗ್ತಾ ಇದೆ.
ಅಲ್ಲ ಸರ್, ಅಲ್ಲಿ ಅದು ನಿಲ್ಸಕ್ಕೆ ಇದು ಪರ್ಮಿಷನ್ ಯಾರು ಕೊಟ್ಟಿದ್ದು?
ಇದೆ.
ನಾನು ಅದು ಕೇಳ್ತೀನಿ.
ಯಾವುದು ಏನ್
ಇದು
ಏಯ್.
बात कर रहे तुम्हें?
ఇచ్చేయండి ఇచ్చేయండి.